ಸರ್, ಗ್ಲೋಬಲ್ ವಾರ್ಮಿಂಗ್, ಜಾಗತಿಕ ತಾಪಮಾನ ಹೆಚ್ಚಳ ಆಗ್ತಾ ಇರೋದಕ್ಕೆ ಅದು ಮುಂಗಾರು ಮಳೆಯ ಮೇಲೆ ಏನಾದರೂ ಪರಿಣಾಮ ಬೀರ್ತಾ ಇದೆಯಾ? ಯಾವೆಲ್ಲ ಅಡ್ಡ ಪರಿಣಾಮಗಳು ಆಗ್ತಾ ಇದೆ ಅನ್ನತಕ್ಕಂಥದ್ದು ತಮ್ಮ ಅಭಿಪ್ರಾಯ ಏನು?
ಜಾಗತಿಕ ತಾಪಮಾನದಲ್ಲಿ ಏರುಪೇರಾದಾಗ ಸಾಮಾನ್ಯವಾಗಿ ಹವಾಮಾನದಲ್ಲೂ ಏರುಪೇರುಗಳಾಗ್ತದೆ. ಜಾಗತಿಕ ತಾಪಮಾನ ಏರಿಕೆ ಆಗೋದಕ್ಕೆ ಮೂಲ ಕಾರಣ ಏನು ಅಂದರೆ, ಉಷ್ಣವರ್ಧಕ ಅನಿಲಗಳು ಬಹಳ ಸಾಂದ್ರತೆ ನಮ್ಮ ಅಟ್ಮಾಸ್ಫಿಯರಲ್ಲಿ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ಉಷ್ಣವರ್ಧಕ ಅನಿಲಗಳು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದರೆ, ನಾವು ಉಪಯೋಗಿಸುವ ಫಾಸಿಲ್ ಫ್ಯೂಯಲ್ಸ್ ಇರ್ಬೋದು, ಎಲೆಕ್ಟ್ರಿಸಿಟಿ ಜನರೇಟ್ ಮಾಡುವಾಗ ನಾವು ಕೋಲ್ ಉಪಯೋಗಿಸ್ತೀವಿ, ಮತ್ತು ಡೀಸೆಲ್ ನಾವು ವೆಹಿಕಲ್ ಯೂಸ್ ಮಾಡುವಾಗ ಡೀಸೆಲ್ ಉಪಯೋಗಿಸ್ತೀವಿ. ಇವುಗಳನ್ನೆಲ್ಲ ನಾವು ಉಪಯೋಗಿಸಿದಾಗ ಅದರಿಂದ ಹೊರಹೊಮ್ಮುವ ಉಷ್ಣವರ್ಧಕ ಅನಿಲಗಳ ಸಾಂದ್ರತೆ ನಮ್ಮ ಅಟ್ಮಾಸ್ಫಿಯರಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಒಂದು ರೀತಿಯ ಗ್ರೀನ್ ಹೌಸ್ ಎಫೆಕ್ಟ್ ಆಗ್ತಾ ಇದೆ. ಹಸಿರು ಹೊದಿಕೆ ಆಗ್ತಾ ಇರೋದ್ರಿಂದ, ಗ್ರೀನ್ ಹೌಸ್ ಎಫೆಕ್ಟ್ ಆಗ್ತಾ ಇರೋದ್ರಿಂದ ಕ್ರಮೇಣ ನಮ್ಮ ಉಷ್ಣಾಂಶದಲ್ಲಿ ಏರುಪೇರುಗಳಾಗುತ್ತದೆ, ಮಳೆಯಲ್ಲಿ ಏರುಪೇರುಗಳಾಗುತ್ತೆ. ನಮ್ಮ ಅಭ್ಯಾಸದ ಪ್ರಕಾರ ಪಶ್ಚಿಮ ಘಟ್ಟ ಜಿಲ್ಲೆಯಲ್ಲಿರುವ ಕಾಡುಗಳು ಕಳೆದ 20 ದಶಕದಲ್ಲಿ ನಾವು 5% ಅಷ್ಟು ನಿತ್ಯ ಹರಿದ್ವರ್ಣ ಕಾಡುಗಳು ಕಳ್ಕೊಂಡಿದ್ವಿ. ಈಗ ಇಡೀ ಪಶ್ಚಿಮ ಘಟ್ಟದಲ್ಲಿ ನಮ್ಮ ಕಾಡುಗಳು ಎಷ್ಟಿದೆ ಅಂದರೆ 18% ಅಷ್ಟೇ ಇದೆ. ನಮ್ಮ ಭಾರತ ಸರ್ಕಾರ ಅಥವಾ ನಮ್ಮ ಗ್ಲೋಬಲ್ ಎನ್ವೈರ್ಮೆಂಟ್ ಫೆಸಿಲಿಟಿ ಅಥವಾ the biodiversity ಇದ್ರ ಪ್ರಕಾರ ನಮ್ಗೆ ಎಷ್ಟು ಇರಬೇಕಂದ್ರೆ 33% ಶೇಕಡ ನಮ್ಮ ಕಾಡುಗಳಿರ್ಬೇಕಾಗಿತ್ತು. 33% ಇರಬೇಕಾದ ಪ್ರದೇಶದಲ್ಲಿ ನಮ್ಮಲ್ಲಿ 18% ಮಾತ್ರ ಕಾಡುಗಳಿದೆ. ಇದು ಮೊದಲನೇ ನ್ಯೂನತೆ ನಮ್ಮ ಸಿಸ್ಟಮಲ್ಲಿ. ದೇಶದ ಅಭಿವೃದ್ಧಿ ಹೆಸರಿನಲ್ಲಿ ಕಾಡುಗಳನ್ನು ಲೂಟಿ ಮಾಡಿ ನಮ್ಮ ಕಾಡುಗಳನ್ನು ನಾವು ಕಳ್ಕೊಂಡಿದ್ದೀವಿ. ಇರುವ 18% ಕಾಡನ್ನು ನುಂಗ್ಲಿಕ್ಕೋಸ್ಕರ ನಾವು ಹುನ್ನಾರ ಹಾಕೊಂಡು ಹೋಗ್ತಾ ಇದ್ದೀವಿ, ಅಭಿವೃದ್ಧಿ ನೆಪದಲ್ಲಿ ಮಾಡ್ತಾ ಇದ್ದೀವಿ. ಅದು ತಪ್ಪು. ಎರಡನೇದು, ನಾವೇನ್ ಮಾಡಬೇಕಾಗಿತ್ತು ಅಂದ್ರೆ, ಈ ಕಾಡುಗಳು ಇದೇ ರೀತಿ ಕಂಟಿನ್ಯೂ ಆದ್ರೆ ಏನಾಗ್ಬೋದು ಅನ್ನೋದನ್ನ ನಾವು ಪ್ರೊಜೆಕ್ಟ್ ಮಾಡಿದೀವಿ. ಇನ್ನೂ 10% ಅಷ್ಟು ಕಾಡುಗಳನ್ನು ನಾವು ಕಳ್ಕೊಳ್ತೀವಿ ಇನ್ನೊಂದು 15 ವರ್ಷದಲ್ಲಿ. ಈ ಕಾಡುಗಳನ್ನು ಕಳ್ಕೊಂಡಾಗ ಏನೆಲ್ಲ ಆಗ್ಬೋದು ಅಂದ್ರೆ, ಒಂದು ದ ಟೆಂಪರೇಚರಲ್ಲಿ, ತಾಪಮಾನದಲ್ಲಿ ಏರಿಕೆಗಳಾಗುತ್ತೆ. ಎರಡನೇದು ಮಳೆಗಾಲದಲ್ಲಿ ವ್ಯತ್ಯಾಸಗಳಾಗತ್ತೆ. ಮೂರನೇದು ಮಳೆಯ ಇಂಟೆನ್ಸಿಟಿ, ಅದರಲ್ಲಿ ಚೇಂಜಸ್ ಆಗುತ್ತೆ. ನೀವು ಈಗ ಕೇರಳಕ್ಕೆ ಹೋದರೆ ಕೇರಳದಲ್ಲಿ ಟೆಂಪರೇಚರ್ ಕಡಿಮೆ ಇದೆ, ಉಷ್ಣಾಂಶ ಕಡಿಮೆ ಇದೆ. ನಮ್ಮ ಪ್ರೆಡಿಕ್ಷನ್ ಪ್ರಕಾರ 1.5 ಡಿಗ್ರಿಯಷ್ಟು ಟೆಂಪರೇಚರು ಕೇರಳದಲ್ಲಿ ಜಾಸ್ತಿ ಆಗುತ್ತೆ. ಕರ್ನಾಟಕದಲ್ಲಿ 1 ಡಿಗ್ರಿಯಷ್ಟು, 1 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಜಾಸ್ತಿ ಆಗುತ್ತೆ. ಈ ರೀತಿ ಟೆಂಪರೇಚರ್ ಉಷ್ಣಾಂಶ ಜಾಸ್ತಿ ಆದಾಗ ನಮ್ಗೆ ಏನಾಗುತ್ತೆ ಅಂದರೆ, ಅಲ್ಲಿ ಡೆಂಗು ಮತ್ತು ಚಿಕನ್ ಗುನಿಯಾ, ಕೋವಿಡ್ ಈ ರೀತಿಯ ವೆಕ್ಟರ್ ಬೋರ್ನ್ ಡಿಸೀಸಸ್ ಜಾಸ್ತಿ ಆಗುತ್ತೆ. ಅಂದರೆ ನಾವು ಜನರನ್ನ ಈ ರೀತಿಯ ರೋಗಗಳಿಗೆ ಬಲಿ ಮಾಡ್ತಾ ಇದ್ದೀವಿ. ಎರಡನೇದು, ಮಳೆಯಲ್ಲಿ ಏರ್ಪೇರುಗಳಾಗತ್ತೆ. ಯಾವ ಪ್ರದೇಶದಲ್ಲಿ ಜಾಸ್ತಿ ಮಳೆ ಈಗ ಬರ್ತಾ ಇದೆಯೋ, ಕೇರಳದಲ್ಲಿ 8 ತಿಂಗಳು ಮಳೆ ಬರುತ್ತೆ, ಬಹಳ ಜಾಸ್ತಿಯ ಪ್ರಮಾಣದ ಮಳೆ ಬರುತ್ತೆ. ಅಲ್ಲಿ ಕಡಿಮೆ ಪ್ರಮಾಣದ ಮಳೆ ಬರಲಿಕ್ಕೆ ಶುರು ಆಗತ್ತೆ. ಅಲ್ಲಿ ಆದಾಗ ಅಲ್ಲಿ ಬೆಳೀತಾ ಇರುವ ಬೆಳೆಗಳಿರ್ಬೋದು, ಅಡಿಕೆ ಇರಬಹುದು, ತೆಂಗಿರಬಹುದು, ಅವಕ್ಕೆಲ್ಲ ಅಫೆಕ್ಟ್ ಆಗುತ್ತೆ. ಅಂದ್ರೆ ಜನಸಾಮಾನ್ಯನ ರೆವಿನ್ಯೂ ಕಡಿಮೆ ಆಗುತ್ತೆ. ಮೂರನೇದು, ಮಳೆ ನಮ್ಮ ಕರ್ನಾಟಕದಲ್ಲಿ 4 ತಿಂಗಳು ಬರಬೇಕು, ಕೇರಳದಲ್ಲಿ 6ರಿಂದ 8 ತಿಂಗಳು. ಈ ಮಳೆ ಆ ಎಲ್ಲ ದಿವಸ ಬಿದ್ದಾಗ ಮಳೆಯ ಪ್ರಮಾಣ ಇಂಟೆನ್ಸಿಟಿ ಕಡಿಮೆ ಇರುತ್ತೆ. ಈಗೇನಾಗ್ತಾ ಇದೆ ಅಂದರೆ, ಹವಾಮಾನ ವೈಪರೀತ್ಯ ಆಗಿರೋದ್ರಿಂದ ಬರಬೇಕಾದ ಮಳೆ ಅದೇ ಕ್ವಾಂಟಿಟಿ ಸಣ್ಣ ಸಮಯದಲ್ಲಿ ನಮಗೆ ಬರ್ತಾ ಇರೋದ್ರಿಂದ ಅದನ್ನ ನಾವು ಇಂಗ್ಲೀಷಲ್ಲಿ ಹೈ ಇಂಟೆನ್ಸಿಟಿ ರೈನ್ಫಾಲ್ ಅಂತೀವಿ. ಆ ಹೈ ಇಂಟೆನ್ಸಿಟಿ ರೈನ್ಫಾಲ್ 30 ಸೆಂಟಿಮೀಟರ್ ಮಳೆ 24 ಗಂಟೆಯಲ್ಲಿ ಬಂದಾಗ ಯಾವುದೇ ಪ್ರದೇಶದಲ್ಲಿ ಆಗೋ ಭೂಕುಸಿತ ಸಹಜವಾಗಿದೆ. ಆ ಭೂಕುಸಿತ ಆಗುವಾಗ ಅಲ್ಲಿ ಬೇರುಗಳು ಇಲ್ಲದೆ ಇದ್ದಾಗ, ಮರಗಳನ್ನು ನಾವು ತೆಗೆದಾಗ, ವಯನಾಡಲ್ಲಿ ಆಗೋದಕ್ಕೆ ಮೂಲ ಕಾರಣ ಕಾಡುಗಳ ನಾಶ. ಕಾಡುಗಳನ್ನು ಅಭಿವೃದ್ಧಿ ನೆಪದಲ್ಲಿ ನಾವು rubber plantation, coffee plantation, teak plantation ಮಾಡಿದ್ವಿ. ಇವತ್ತೇನಾಗಿದೆ, 400 ಜನ ಸತ್ರು, ಇನ್ನೆಷ್ಟು ಜನ ಭೂಮಿಲಿ ಇನ್ನೂ ಇದಾರೋ ಗೊತ್ತಿಲ್ಲ. ಇಡೀ ಹಳ್ಳಿಯೇ ನಿರ್ನಾಮ ಆಗಿದೆ. ಅದೇ ರೀತಿ ಕೊಡಗಿನಲ್ಲಿ 2019ರಲ್ಲಿ ಆದ ಅನಾಹುತದಲ್ಲಿ ಆ ದೇವಸ್ಥಾನದ ಹತ್ತಿರ ಇದ್ದ ಗುಡ್ಡಗಳ ಇದಾದಾಗ ಆ ದೇವಸ್ಥಾನದ ಪ್ರೀಸ್ಟ್ ಎಂಟೈರ್ ಫ್ಯಾಮಿಲಿನೇ ನಾವು ಕಳ್ಕೊಂಡ್ವಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಅಭಿವೃದ್ಧಿ ನೆಪದಲ್ಲಿ ನಾವು ಮಾಡ್ತಾ ಇರುವ ಮಿಸ್ಟೇಕ್. ಅದನ್ನು ನಾವು ರೆಕ್ಟಿಫೈ ಮಾಡಲೇಬೇಕಾಗಿದೆ. ಅಲ್ಲಿರುವ ಕಾಡುಗಳನ್ನು ತೆಗೆದಿದ್ದರಿಂದ ಇದಾಗಿದೆ. ಹಾಗಾಗಿ ನನ್ನ ಸಜೆಷನ್ ಏನಂದರೆ, ಸರ್ಕಾರಕ್ಕೆ ಪರಿಸರ ಸೂಕ್ಷ್ಮ ಪ್ರದೇಶನ ನಾವು ಐಡೆಂಟಿಫೈ ಮಾಡಿದ್ದೀವಿ, ವಿಜ್ಞಾನಿಗಳು ಮಾಡಿದ್ದಾರೆ, ಮಹಾತ್ಮ ಮಾಧವ್ ಗಾಡ್ಗಿಲ್ ಕಮಿಟಿಯಲ್ಲಿ ಮಾಡಿದ್ದಾರೆ, ಮತ್ತು ಕಸ್ತೂರಿರಂಗನ್ ಕಮಿಟಿಯಲ್ಲಿ ಮಾಡಿದ್ದಾರೆ, ಸ್ವಲ್ಪ ಡೈಲ್ಯೂಟ್ ಮಾಡಿ ಮಾಡಿದ್ದಾರೆ. ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ನಾನು ಅಂತರ್ಜಾಲದಲ್ಲೇ ಹಾಕಿದ್ದೀನಿ, ಯಾವ ಹಳ್ಳಿ ಪರಿಸರ ಸೂಕ್ಷ್ಮ ಯಾಕೆ ಅನ್ನೋದನ್ನು ಹಾಕಿದ್ದೀವಿ. ಇದನ್ನು ಅರ್ಥಕೊಂಡು ಸರ್ಕಾರದವರು ಅದನ್ನು ಸಂರಕ್ಷಣೆ ಮಾಡಬೇಕಾ. ಸಂರಕ್ಷಣೆ ಮಾಡಿದ್ರೆ ಅಲ್ಲಿರುವ ಕಾಡುಗಳಿಂದ ನಮಗೆ ಕಾರ್ಬನ್ ಕ್ರೆಡಿಟ್ ಸಿಕ್ಕತ್ತೆ. ಎರಡನೇದು, ಜನಕ್ಕೆ ವರ್ಷವಿಡೀ ನೀರು ಸಿಕ್ಕಿದಾಗ ಅವರಿಗೆ ಆದಾಯನೂ ಜಾಸ್ತಿ ಇರುತ್ತೆ. ಮೂರನೇದು, ಡೆಂಗು ಮತ್ತು ಚಿಕನ್ ಗುನಿಯಾ ಅನ್ನುವ ರೋಗಗಳು ಬರಲ್ಲ. ನಾಲ್ಕನೇದು, ಮಳೆ ಇದರಲ್ಲಿ ಏರ್ಪೇರು ಆಗಲ್ಲ. ಅದಾದಾಗ ಆ ಪ್ರದೇಶದಲ್ಲಿ ಸುಭಿಕ್ಷ ಇರುತ್ತೆ. ಕೆಲವು ಮಂದಿ ದೇಶದ ಅಭಿವೃದ್ಧಿ ನೆಪದಲ್ಲಿ ಲೂಟಿ ಮಾಡೋದು ಒಳ್ಳೇದು ಅಥವಾ ಪ್ರತಿಯೊಬ್ಬರು ಸುಭಿಕ್ಷವಾಗಿರೋದು ಉತ್ತಮವೇ? ಪ್ರತಿಯೊಬ್ಬರು ಸುಭಿಕ್ಷವಾಗಿರ್ಬೇಕಾದ್ರೆ, ಪ್ರತಿಯೊಬ್ಬರೂ ಡೆವಲಪ್ಡ್ ಆಗಬೇಕಾದ್ರೆ ಆ ಪ್ರದೇಶದಲ್ಲಿರುವ ನೈಸರ್ಗಿಕ ಸಂಪತ್ತನ್ನು ನಾವು ಉಳಿಸ್ಕೊಂಡು ಪ್ರತಿಯೊಬ್ಬರು ಅದ್ರ ಬೆನಿಫಿಟ್ ತಗೊಳ್ಳೋ ಹಾಗೆ ನಾವು ನೋಡ್ಕೊಳ್ಬೇಕಾಗಿದೆ.